AKASHVANI Madikeri. ಕಾರ್ಯಕ್ರಮ mahilaloka. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದಿನ ಈ ಕಾರ್ಯಕ್ರಮದಲ್ಲಿ ಸುನೀತಾ ಕುಶಾಲನಗರ ಅವರಿಂದ ಸ್ವೀಕೃತೆ ಸಣ್ಣ ಕತೆ ಕೇಳುತ್ತೀರಿ. ಬಳಿಕ ಅವರದೇ ಸ್ವರಚಿತ ಕವನಗಳ ವಾಚನವಿದೆ. ಆರಂಭದಲ್ಲಿ ಕೇಳಿ ಸಣ್ಣ ಕತೆ ಸ್ವೀಕೃತೆ.
ವಾಕಿಂಗ್ ಸಮಯವನ್ನು ಮೀರಿದ್ದಕ್ಕೆ ಕಾಲನ್ನು ನೆಕ್ಕಿ ಏನೇನೋ ಗೊಣಗಿ ಸಣ್ಣಗೆ ಬೊಗಳುತ್ತಾ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದ ಬ್ಲಾಕಿಯೆಡೆ ನೋಡಿ ಬಂದೇ ಇರೋ ಎನ್ನುತ್ತಾ ಎಲ್ಲಿ ಸ್ವಲ್ಪ ಆ ಕಡೆ ತಿರುಗಿ ಎಂದು ಗ್ರೇಸಿ ಬಾಲುವಿನ ತಲೆಯನ್ನು ಬಲಗಡೆಗೆ ವಾಲಿಸಿ ಕಿವಿಯ ಬದಿಯಲ್ಲಿ ಬೆಳ್ಳಿಯಂತೆ ಹೊಳೆಯುತ್ತಿದ್ದ ಕೂದಲಿಗೆ ಹೇರ್ಡೈ ಹಾಕಿ ಒದ್ದೆ ಬಟ್ಟೆಯಿಂದ ಅವನ ಹಣೆ, ಕೆನ್ನೆ ಹಾಗೂ ಕತ್ತಿನ ಬದಿಯಲ್ಲಿ ಮೆತ್ತಿಕೊಂಡಿದ್ದ ಡೈಯನ್ನು ಒರೆಸಿ ತೆಗೆಯುವಾಗ ಬಾಲು ತಲೆಯೆತ್ತಿ ಒಮ್ಮೆ ಅವಳೆಡೆ ನೋಡಿದ. ಅವಳು ಮುಗುಳ್ನಗುತ್ತಾ ವಾಕಿಂಗ್ ಹೋಗಿ ಬರುತ್ತೇವೆ ಎಂದು ಬ್ಲಾಕಿಯ ಕತ್ತಿನ ಬೆಲ್ಟಿಗೆ ಚೈನ್ ಸಿಕ್ಕಿಸಿ ಅವನ ಹಿಂದೆ ಓಡಿದಳು. ಸೂರ್ಯ ಇನ್ನೇನೋ ಮುಳುಗುವ ಹೊತ್ತು. ಅಷ್ಟರಲ್ಲಾಗಲೇ ವಾಕಿಂಗ್ ಮುಗಿಸಿ ವಾಪಸ್ಸಾಗಬೇಕಿತ್ತು. ಪ್ರತಿದಿನ ಸಿಗುತ್ತಿದ್ದ ಮುಖಗಳಲ್ಲಿ ಕೆಲವರು ಎದುರಾದರು. ಗ್ರೇಸಿ ಮೌನದಲ್ಲೇ ಸರಿದ ಮೇಲೆ ಹಿಂದಿನಿಂದ ಗುಸುಗುಸು ಇದ್ದದ್ದೇ. ಎಂದಿನಂತೆಯೇ ಅದಕ್ಕೆ ಕಿವಿಗೊಡದೆ ತುರ್ತು ಕೆಲಸವಿರುವಂತೆ ದಾಟಿ ಬ್ಲ್ಯಾಕಿಯ ವೇಗಕ್ಕೆ ನಡೆಯುತ್ತಾ ಓಡುತ್ತಾ ಮನೆ ಮುಟ್ಟಿದಳು. ಅವನಿಗೆ ಊಟ ಹಾಕಿ ಗೂಡು ಸೇರಿಸಿ ಬರುವಷ್ಟರಲ್ಲಿ ಬಾಲು ಸ್ನಾನ ಮುಗಿಸಿ ಟಿವಿ ವಾರ್ತೆಯಲ್ಲಿ ಮುಳುಗಿದ್ದ. ತಾನೂ ಸ್ನಾನ ಮುಗಿಸಿ ಬಂದು ಮೊದಲೇ ಬೇಯಿಸಿಟ್ಟ ಮೊಟ್ಟೆಯನ್ನು ಬರೇ ಈರುಳ್ಳಿಯಲ್ಲೇ ಪೆಪ್ಪರ್ ಫ್ರೈ ಮಾಡಿ ಬಿಸಿ ಬಿಸಿ ಚಪಾತಿ ಜೊತೆ ಬಾಲು ಕುಳಿತಲ್ಲಿಗೆ ತಂದು ಬಡಿಸಿದಳು. ನೀನೂ ಕುಳಿತುಕೋ ಎಂದು ಹೇಳಿ ಕೈ ತೊಳೆದು ತಿನ್ನಲಾರಂಭಿಸಿದ. ಅವಳು ವಾರ್ತೆ ನೋಡುತ್ತಾ ಎರಡು ಚಪಾತಿ ತಿಂದು ಅಡುಗೆ ಮನೆ ಸ್ವಚ್ಛ ಮಾಡಿ ಬರುವಾಗ ವಿಪರೀತ ಶೆಕೆಯನ್ನಿಸಿ ಹೊರಬಂದು ಪೋರ್ಟಿಕೋ ಕಂಬಕ್ಕೊರಗಿ ನಿಂತಳು. ಆಳೆತ್ತರ ಬೆಳೆದು ವರ್ಷಕ್ಕೊಮ್ಮೆ ಅರಳುವ ಕ್ಯಾಕ್ಟಸ್ ಆಗ ಹೂಬಿಟ್ಟು ಹೂಗೊಂಚಲಿನಿಂದ ಹರಡುವ ಪರಿಮಳ ಆ ಪರಿಸರವನ್ನೇ ತುಂಬಿತ್ತು.
ಇತ್ತೀಚಿನ ದಿನಗಳಲ್ಲಿ ಈ ಪರಿಮಳದಷ್ಟೇ ಚಂದ ತನ್ನ ಬದುಕು ಕೂಡ. ಎಲ್ಲೂ ಸಿಗದಿದ್ದ ಪ್ರೀತಿ, ಎಂದೂ ಕಾಣದ ಸುಖ, ಒಲಿದು ಬಂದ ಸೌಭಾಗ್ಯವೆಂಬಂತೆ ದಕ್ಕಿ ಈ ಬದುಕು ಹೀಗೆ ಮುಂದುವರೆಯಬಹುದೇನೋ ಎಂಬ ಆಶಾಭಾವನೆಯಿಂದ ಸ್ವಲ್ಪವೇ ಇದ್ದ ಬೆಳದಿಂಗಳ ಬೆಳಕಿನಲ್ಲಿ ಕಪ್ಪು ಕಪ್ಪಾಗಿ ಕಾಣುವ ಮರಗಳೆಡೆ ನೋಡುತ್ತಾ ಹಕ್ಕಿಗಳು ಚರ್ಚಿಸುವ ಧ್ವನಿಗೆ ಕಿವಿಗೊಟ್ಟಳು. ರಾತ್ರಿ ಒಬ್ಬಳೇ ಹೊರಬಂದು ನಿಂತಿದ್ದಕ್ಕೋ ಏನೋ ಬ್ಲ್ಯಾಕಿ ಕುಯ್ ಕುಯ್ ಸದ್ದು ಮಾಡಲಾರಂಭಿಸಿತು. ಸುಮ್ಮನಿರಂದು ಅಲ್ಲಿಂದಲೇ ಗದರಿದಳು. ಬದುಕು ಕೊಟ್ಟ ಖುಷಿಯ ಹೊತ್ತನ್ನು ಮೆಲುಕಿಸುತ್ತಾ ನಿಂತಿರುವಾಗ ಟಪ್ ಎಂಬ ಜೋರು ಸದ್ದಿಗೆ ಒಮ್ಮೆಲೆ ಬೆಚ್ಚಿದಳು. ಹೌದು, ತನ್ನ ಕಾಲ ಬಳಿಯಲ್ಲಿ ಏನೋ ಬಿದ್ದಿದೆ, ಕತ್ತಲೆಯಲ್ಲಿ ಆಮೆಯೊಂದು ಕುಳಿತಂತೆ ಕಾಣುತ್ತಿದೆ ಎಂದುಕೊಳ್ಳುತ್ತಾ ಲೈಟ್ ಹಾಕಿ ನೋಡಿದರೆ ಅದು ತೇಗದ ಮರದ ಒಣಗಿದ ದೈತ್ಯ ಎಲೆಯೊಂದು ಬಿದ್ದದ್ದು. ಆಮೆಯಂತೆ ಕವಚಿ ಬಿದ್ದಿದೆ. ತನ್ನನ್ನು ಹೆದರಿಸಿದ ಸಿಟ್ಟಿಗೆ ಎಲೆಯನ್ನು ಕಾಲಲ್ಲಿ ಜೋರಾಗಿ ಒದ್ದು ನೂಕಿ ಒಳಬಂದಳು. ಅವಳನ್ನೇ ಕಾಯುತ್ತಿದ್ದ ಬಾಲು ಟಿವಿ ಆಫ್ ಮಾಡಿ ಕೋಣೆಗೆ ಬಂದ. ಬೆಡ್ಶೀಟ್ಗಳನ್ನು ಇಸ್ತ್ರಿ ಮಾಡಿ ಒಂದೂ ಸುಕ್ಕಿಲ್ಲದಂತೆ ಇಷ್ಟು ಚಂದಕ್ಕೆ ಹಾಸಿಗೆಗೆ ಹಾಸಲು ಇವಳಿಂದ ಮಾತ್ರ ಸಾಧ್ಯ ಎಂದು ಕಿಟಕಿ ಪರದೆಯನ್ನು ಎಳೆದು ಸರಿ ಮಾಡುತ್ತಿದ್ದವಳಲ್ಲೇ ಕಣ್ಣಿಟ್ಟಾಗ, ಇದೇಕೆ ಹೀಗೆ ನೋಡ್ತಾ ಇದ್ದೀರಿ ಎಂದು ಪ್ರಶ್ನೆ ಮಾಡುವಂತೆ ನೋಡುತ್ತಿರುವ ಗ್ರೇಸಿಯನ್ನು ಬಳಿಗೆ ಕರೆದು ಅವಳ ಮೂಗಿನ ಮೇಲೆ ಮೂಡುತ್ತಿರುವ ಕಪ್ಪು ಕಲೆಯ ಮೇಲೆ ಬೆರಳಾಡಿಸುತ್ತಾ ನಾಳೆಯೇ ಚರ್ಮದ ವೈದ್ಯರಿಗೆ ತೋರಿಸುವಂತೆ ಹೇಳಿದ. ತಾನೇ ತಲೆಕೆಡಿಸಿಕೊಳ್ಳದ ತನ್ನ ಮೂಗಿನ ಕಲೆಯ ಬಗ್ಗೆ ಇವನ ಕಾಳಜಿ ನೆನೆದು ನಕ್ಕು ಮಲಗಿದಳು. ಪರದೆಯ ಸೆರೆಯಿಂದ ನುಗ್ಗಿ ಬಂದು ಗೋಡೆಯ ಅರ್ಧ ಭಾಗವನ್ನು ಆವರಿಸಿರುವ ಬೀದಿ ದೀಪದ ಬೆಳಕು ಇದ್ದಕ್ಕಿದ್ದಂತೆ ಹಗಲಿನ ಶೆಕೆಯನ್ನು ಬದಿಗೆ ತಳ್ಳಿ ಗಾಳಿ ಬೀಸಲಾರಂಭಿಸಿತು. ಗುಡುಗು ಮಿಂಚಿನಿಂದ ನಿದ್ದೆ ದೂರವಾಯಿತು. ಗಾಳಿಯ ತೀವ್ರತೆಗೆ ಓಲಾಡುವ ಮರಗಿಡಗಳ ನೆರಳು ಗೋಡೆಯ ಮೇಲೆ ಬಿದ್ದು ಗೋಡೆಯೇ ಕಂಪಿಸುತ್ತಿರುವಂತೆ. ಇದ್ದಕ್ಕಿದ್ದಂತೆ ಬದಲಾದ ಹವಾಮಾನ, ಗಾಳಿಯ ನರ್ತನಕ್ಕೆ ಮೂಗು ಮುಟ್ಟುವ ಹೇರ್ಡೈ ಹಾಗೂ ಶಾಂಪೂ ಗಂಧ. ಅಷ್ಟೂ ಹೊತ್ತು ಕಿರಿಚಿಕೊಂಡಿದ್ದ ಗೂಬೆಯೂ ಕೂಡ ಹೆದರಿ ಮೌನವಾಗಿ ಬಿಟ್ಟಿದೆ. ನಿದ್ದೆ ತಡವಾಗಿ ಬಂದಿದ್ದಕ್ಕೋ ಏನೋ ಬೆಳಿಗ್ಗೆ ಏಳುವುದು ತುಂಬ ತಡವಾಗಿ ಅಡುಗೆ ಮನೆಗೆ ಓಡಿದಳು. ಗ್ರೇಸಿಯ ಅಚ್ಚುಕಟ್ಟುತನ ಬಾಲುವಿಗೆ ಬಹಳ ಅಚ್ಚುಮೆಚ್ಚು. ಎಲ್ಲ ಕೆಲಸದಲ್ಲೂ ವಿಶೇಷ ಒಪ್ಪ, ಓರಣ, ಶಿಸ್ತು ಇವುಗಳೆಲ್ಲವನ್ನು ಮೈಗೂಡಿಸಿಕೊಳ್ಳಲು ಇವಳಂತೆ ಕೆಲವರಿಗೆ ಮಾತ್ರ ಸಾಧ್ಯ ಎಂದು ಮನದಲ್ಲಂದುಕೊಳ್ಳುತ್ತಾ ಕಾರು ಒರೆಸುತ್ತಿದ್ದವನನ್ನು ತಿಂಡಿಗಾಗಿ ಬಂದು ಕರೆದಾಗ ಅವಳ ಹಿಂದೆಯೇ ಒಳನಡೆದ. ಇಡ್ಲಿ ಚಟ್ನಿ ಬಡಿಸಿ ತಿಂಡಿ ತಿನ್ನುವಷ್ಟರಲ್ಲಿ ಮಧ್ಯಾಹ್ನಕ್ಕೂ ಬುತ್ತಿ ತುಂಬಿ ನೀರು ಬಾಟಲಿ ಸಮೇತ ಕಾರಿನಲ್ಲಿಟ್ಟು ಒಳಬರುವಷ್ಟರಲ್ಲಿ ಇಡ್ಲಿ ಗಂಟಲಿಗೆ ಸಿಕ್ಕಿಕೊಂಡಂತೆ ಕೆಮ್ಮುತ್ತಿದ್ದ ಬಾಲುವಿನತ್ತ ಓಡಿ ಬಂದು ನೀರನ್ನು ಕುಡಿಸಿ ಎದೆಯುಜ್ಜಿ ಆರಾಮಾಯ್ತಾ ಎಂದು ತುಸು ಗಾಬರಿಯಲ್ಲೇ ವಿಚಾರಿಸಿದಳು. ಏನೂ ಆಗಿಲ್ಲ, ಅವಸರದಲ್ಲಿ ತಿಂದಿದ್ದಕ್ಕಷ್ಟೇ ಎಂದು ಅವಳ ಕೆನ್ನೆ ತಟ್ಟಿ ಬ್ಯಾಂಕಿಗೆ ಹೊರಡುವಾಗ ಅವನನ್ನು ಹಿಂಬಾಲಿಸುತ್ತಾ ತಲೆಯ ಹಿಂಭಾಗದಲ್ಲಿ ಒಂದೆರಡು ಕೂದಲಿಗೆ ಡೈ ಹಿಡಿಯದೆ ಬಾಕಿಯಾಗಿರುವುದು ಅವಳ ಕಣ್ಣಿಗೆ ಬಿತ್ತು.
ಕಾರಿನೊಳಗೆ ಮುಖವನ್ನು ತೂರಿಸಿ ಬೈ ಬೈ ಹೇಳುವಾಗ ಬಾಲು ಅವಳ ನೀಳ ಮೂಗನ್ನು ಹಿಡಿದು ಜಗ್ಗಿದ. ಚೇಷ್ಟೆ ಎನ್ನುತ್ತಾ ತಲೆಯನ್ನು ಹಿಂದಕ್ಕೆಳೆದು ಕಾರು ದೂರ ಸಾಗುವವರೆಗೂ ನೋಡುತ್ತಾ ನಿಂತು ಗೇಟ್ ಹಾಕಿ ಹಾಡೊಂದನ್ನು ಗುನುಗುತ್ತಾ ಒಳಬಂದಳು. ಉಳಿದ ಕೆಲಸಗಳನ್ನೆಲ್ಲ ಮುಗಿಸಿ ಟ್ರೇಗಳಲ್ಲಿರುವ ಬೋನ್ಸಾಯಿ ಗಿಡಗಳ ಬುಡಗಳಲ್ಲಿ ಬೆಳೆದ ಕಳೆಗಿಡಗಳನ್ನು ಕಿತ್ತು ಮಣ್ಣನ್ನು ಸಡಿಲಗೊಳಿಸಿದಳು. ಅಷ್ಟರಲ್ಲಿ ಗೇಟ್ನ ಬಳಿ ಬೈಕೊಂದು ನಿಂತಂತಾಗಿ ತಿರುಗಿ ನೋಡಿದರೆ ಬ್ಯಾಂಕಿನ ಅಟೆಂಡರ್ ಬಂದು ಮ್ಯಾನೇಜರ್ ಸಾಹೇಬ್ರಿಗೆ ಅಟ್ಯಾಕ್ ಆಗಿದೆ, ಆಸ್ಪತ್ರೆಯಲ್ಲಿದ್ದಾರೆ, ಅವರ ಹಳೆಯ ಆಸ್ಪತ್ರೆ ರಿಪೋರ್ಟ್ಸ್ ಬೇಕು, ಸರ್ಜರಿ ಆಗಬೇಕಾಗಬಹುದು, ಊರಿಂದ ಅವರ ಹೆಂಡತಿ ಮಕ್ಕಳು ಹೊರಟಿದ್ದಾರಂತೆ, ಬೇಗ ಕೊಡಿ ಎಂದಾಗ ಒಮ್ಮೆಗೆ ಆಘಾತವಾಗಿ ಕೈಕಾಲೇ ಓಡದೆ ಅಲ್ಲೇ ಕುಸಿಯುವಂತಾದರೂ ಹೇಗೋ ನಡುಗುವ ಕೈಗಳಿಂದಲೇ ತೆಗೆದುಕೊಟ್ಟಳು. ಯಾವ ಆಸ್ಪತ್ರೆ, ಈಗ ಹೇಗಿದ್ದಾರೆ ಕೇಳುವಷ್ಟರಲ್ಲೇ ವಿಳಾಸ ಹೇಳಿ ಆಸ್ಪತ್ರೆ ಫೈಲ್ ಹಿಡಿದು ಓಡಿದ. ಗ್ರೇಸಿ ಅಲ್ಲೇ ಗೋಡೆಗೊರಗಿದಳು. ಮೈಯೆಲ್ಲ ಬೆವರತೊಡಗಿತು. ನಾಲಿಗೆ ಒಣಗಿದಂತಾಗಿ ನೀರು ಕುಡಿದಳು. ಏನು ಮಾಡಬೇಕೆಂದು ತಿಳಿಯದೆ ಮನೆಯೊಳಗೆ ಆಚೆ ಈಚೆ ವೇಗವಾಗಿ ನಡೆದಳು. ಇದ್ದಕ್ಕಿದ್ದ ಹಾಗೆ ಹೀಗೆಲ್ಲ ಘಟಿಸುತ್ತದೆಂದು ಕನಸು ಮನಸ್ಸಲ್ಲೂ ಊಹಿಸಿರಲಿಲ್ಲ. ಸುಖ ಸಂತೋಷ ಯಾಕೆ, ಇಲ್ಲಿನ ಬದುಕೇ ಮುಗೀತೆಂದು ತುಟಿಯಂಚಿನಲ್ಲಿ ತನ್ನನ್ನೇ ವ್ಯಂಗ್ಯ ಮಾಡುತ್ತಾ ನಗುವೊಂದು ಮೂಡಿ ಭಯ ಹುಟ್ಟಿಸಿ ಸರಿಯಿತು. ಅಷ್ಟಕ್ಕೂ ತಾನೊಬ್ಬಳು ಪಿಗ್ಮಿ ಕಲೆಕ್ಟರ್. ಬ್ಯಾಂಕಿಗೆ ಹೋಗುತ್ತಿದ್ದುದರಿಂದ ಮ್ಯಾನೇಜರ್ ಪರಿಚಯವಾಗಿದ್ದರು. ಮೊದಮೊದಲು ಮೌನಿಯಾಗಿರುತ್ತಿದ್ದ ಅವರು ಪ್ರತಿದಿನದ ಭೇಟಿಯಲ್ಲಿ ಸಲುಗೆ ಬೆಳೆದು ಈವರೆಗೂ ತಂದು ನಿಲ್ಲಿಸಿತು. ಬ್ಯಾಂಕಿಗೆ ಹೋದಾಗಲೆಲ್ಲ ಮ್ಯಾನೇಜರ್ ಚೇಂಬರ್ಗೆ ಹೋಗಿ ಮಾತಾಡಿ ಹಾಸ್ಯ ಮಾಡಿ ಖುಷಿಯಿಂದ ನಕ್ಕು ಹೊರಬರುವುದು ರೂಢಿ. ಒಂದೆರಡು ದಿನದಿಂದ ಮ್ಯಾನೇಜರ್ ಅವರ ಚೇಂಬರ್ನಲ್ಲಿ ಕಾಣದಿದ್ದಾಗ ಸ್ವಲ್ಪ ಕಸಿವಿಸಿಯಾಗಿ ಬ್ಯಾಂಕಿನವರನ್ನು ವಿಚಾರಿಸಿದಳು. ಮೈಗೆ ಹುಷಾರಿಲ್ಲವೆಂದು ರಜೆ ಹಾಕಿದ್ದಾರೆಂದು ತಿಳಿಯಿತು. ಮತ್ತೆರಡು ದಿನವೂ ಕಾಣದಿದ್ದಾಗ ಮನೆಯ ವಿಳಾಸ ಪಡೆದು ಹಣ್ಣು ಕೊಂಡು ಅವರ ಮನೆಗೆ ಬಂದಳು. ಹೊಟ್ಟೆಗೇನೂ ತಿನ್ನದೆ ಎದ್ದೇಳಲೂ ಆಗದೆ ಸೊರಗಿ ಮಲಗಿದ್ದವರಿಗೆ ಹಣ್ಣು ತಿನ್ನುವಂತೆ ಹೇಳಿ ಕುಡಿಯಲು ನೀರು ಕಾಯಿಸಿಕೊಟ್ಟು ತೆರಳಿದಳು. ಹೀಗೆ ಅವರು ಸುಧಾರಿಸುವವರೆಗೂ ಪ್ರತಿದಿನ ಬಂದು ಗಂಜಿ ಮಾಡಿಕೊಟ್ಟು ಆರೈಕೆ ಮಾಡಿ ಹೋಗುತ್ತಿದ್ದಳು. ಇದ್ದಕ್ಕಿದ್ದಂತೆ ಲಾಕ್ಡೌನ್ ಶುರುವಾಗಿ ಬದುಕಿನ ವ್ಯವಸ್ಥೆಗಳೆಲ್ಲ ಅಡಿಮೇಲಾದಾಗ ಅಲ್ಲೇ ಉಳಿದುಕೊಳ್ಳುವಂತೆ ಬಾಲು ಒತ್ತಾಯಿಸಿದ್ದರು. ಅದೇಕೋ ಅವಳೂ ಕೂಡ ಅನುಸರಿಸಿ ಬಿಟ್ಟಿದ್ದಳು. ಆ ಮನೆಯಲ್ಲಿ ವರ್ಷ ಕಳೆದದ್ದೇ ಅವಳಿಗೆ ಗೊತ್ತಾಗಲಿಲ್ಲ. ಮೌನ, ಪ್ರೀತಿ, ಹೊಂದಾಣಿಕೆಯ ಒಡನಾಟದಲ್ಲಿ ಹಿಂದೆಂದೂ ಅನುಭವಿಸಿಯೇ ಇಲ್ಲದ ಸುಖದ ಕ್ಷಣಗಳು. ತಿಂಗಳಿಗೊಮ್ಮೆ ಬಾಲು ಅವರ ಊರಿಗೂ ಹೋಗಿ ಬರುತ್ತಿದ್ದರು. ಹಣೆಯಲ್ಲಿ ಕುಂಕುಮ, ಕೈತುಂಬ ಬಳೆ, ತಲೆ ತುಂಬ ಹೂವನ್ನಿಟ್ಟು ಮುತ್ತೈದೆತನವನ್ನು ಸಂಭ್ರಮಿಸುತ್ತಿದ್ದ ಬಾಲುವಿನ ಹೆಂಡತಿಗೆ ತಾನಿಲ್ಲಿರುವುದರಲ್ಲಿ ತುಂಬ ಅಸಮಾಧಾನವಿತ್ತು. ಹೆಂಡತಿಗೆ ಕರೆ ಮಾಡಿ ಮಾತಾಡುವಾಗಲೆಲ್ಲ ಕಿರಿಕಿರಿಯಾದರೂ ಬಾಲು ಮೌನವಾಗುತ್ತಿದ್ದರೆ ಹೊರತು ತನಗೆ ನೋವಾಗುತ್ತದೆಂದು ಏನೂ ತೋರಿಸುತ್ತಿರಲಿಲ್ಲ.
ಇವರ ಇಬ್ಬರು ಮಕ್ಕಳು ಮಂಗಳೂರಿನಲ್ಲಿ ಇಂಜಿನಿಯರಿಂಗ್ ಓದುತ್ತಿದ್ದುದರಿಂದ ಹೆಂಡತಿ ಮಕ್ಕಳನ್ನು ಅಲ್ಲೇ ಬಿಟ್ಟಿದ್ದರು. ಇಲ್ಲಿನ ಬ್ಯಾಂಕಿಗೆ ಮ್ಯಾನೇಜರ್ ಆಗಿ ಪ್ರಮೋಷನ್ ಆಗಿದ್ದರಿಂದ ಬಾಲು ಇಲ್ಲಿಗೆ ಬರುವಂತಾಯಿತು. ಸದಾ ಮೌನಿಯಾಗಿರುತ್ತಿದ್ದ ಬಾಲು ತನ್ನೆಡೆ ಒಲಿದದ್ದು ಮಾತ್ರ ವಿಚಿತ್ರವೆಂದು ಎಷ್ಟೋ ಸಲ ಅಂದುಕೊಂಡಿದ್ದಳು. ಬಹುಶಃ ತನ್ನ ಬದುಕಿನ ಸ್ಥಿತಿ ನೆನೆದು ಅನುಕಂಪ ಇರಬೇಕೇನೋ ಎಂಬ ಶಂಕೆಯಲ್ಲೇ ತನಗೂ ಅವನಲ್ಲಿ ಅನುರಾಗ ಮೂಡಿಬಿಟ್ಟಿತ್ತು. ಬಾಲುಗೆ ಏನಾಗಿರಬಹುದೆಂದು ಯೋಚಿಸುತ್ತಾ ಆತಂಕದಲ್ಲೇ ಕುಳಿತಿದ್ದವಳಿಗೆ ಬ್ಲ್ಯಾಕಿಯ ಯೋಚನೆಯೇ ಬಂದಿರಲಿಲ್ಲ. ಅವನ ವಾಕಿಂಗ್ ಸಮಯ ಕಳೆದಿದ್ದಕ್ಕೋ ಏನೋ ಕುಯ್ ಕುಯ್ ಮಾಡುತ್ತಾ ಅಸಮಾಧಾನ ವ್ಯಕ್ತಪಡಿಸಿದಾಗ ಸೋತ ಹೆಜ್ಜೆಯಲ್ಲೇ ಮನೆಯ ಹೊರಗೆ ಬಂದಳು. ಅಷ್ಟರಲ್ಲಿ ಕಾರಿನಲ್ಲಿ ಬಂದಿಳಿದ ಬಾಲುವಿನ ಹೆಂಡತಿ ಮನೆಯೊಳಗೆ ಬಂದು ಬಾಲುವಿನ ಅಗತ್ಯ ವಸ್ತುಗಳನ್ನು ದೊಡ್ಡದೊಂದು ಬ್ಯಾಗಿಗೆ ತುರುಕಲಾರಂಭಿಸಿದಳು. ತನ್ನನ್ನು ಓರೆಗಣ್ಣಿನಿಂದಲೂ ನೋಡದೆ ಬೇಕೆಂದೇ ಕಡೆಗಣಿಸಿದಂತೆ ಬೇಗ ಬೇಗನೆ ಹೆಜ್ಜೆ ಇಡುತ್ತಾ ಪಕ್ಕದ ಮನೆಯವರನ್ನು ಕರೆದು, ನಾವು ಮಂಗಳೂರಿಗೆ ಹೋಗುತ್ತಿದ್ದೇವೆ, ಅವರಿಗೆ ಸರ್ಜರಿ ಬೇಗನೆ ಆಗಲೇಬೇಕಂತೆ, ನಮ್ಮ ಮನೆ ಬೀಗದ ಕೀ ಕೇಳಿ ಇಟ್ಟುಕೊಳ್ಳಿ, ನಮ್ಮ ನಾಯಿಗೆ ಸ್ವಲ್ಪ ಅನ್ನ ಹಾಕಿಬಿಡಿ, ವಾರ ಬಿಟ್ಟು ಬರುತ್ತೇನೆ ಎಂದು ಆತಂಕದ ಧ್ವನಿಯಲ್ಲಿ ಹೇಳಿ ಕಾರು ಹತ್ತಿ ಹೊರಟರು. ಅನುಮತಿ ಪಡೆಯದೆಯೇ ಹೊರಬಂದ ನಿಟ್ಟುಸಿರಿನಲ್ಲಿ ತನ್ನ ಬದುಕು ಎದುರಿಸಿದ ಪರೀಕ್ಷೆಗಳು ನೆನಪಾಗಿ ಗ್ರೇಸಿಗೆ ಬಿಕ್ಕಿ ಬಿಕ್ಕಿ ಅಳಬೇಕೆನಿಸಿತು. ಅಲ್ಲೇ ತನ್ನ ತಲೆಯನ್ನು ಗೋಡೆಗೆ ಗಟ್ಟಿಯಾಗಿ ಅದುಮಿ ಕಣ್ಣು ಮುಚ್ಚಿ ಕುಳಿತಳು. ತಾನೂರಿ ಬಂದ ಹೆಜ್ಜೆಗಳನ್ನೊಮ್ಮೆ ತಿರುಗಿ ನೋಡಿದಳು. ಕೂಡು ಕುಟುಂಬದಲ್ಲಿ ಜನಿಸಿ ಸಣ್ಣವಳಿದ್ದಾಗಲೇ ಅಪ್ಪ ಅಮ್ಮ ತೀರಿಕೊಂಡು ತಾನು ಅಕ್ಕನ ಮನೆಯಲ್ಲಿ ಬೆಳೆಯುವಂತಾಗಿತ್ತು. ಸಣ್ಣ ಪುಟ್ಟ ಕೆಲಸ ಮಾಡುತ್ತಾ 10ನೇ ತರಗತಿಗೆ ಬರುವಷ್ಟರಲ್ಲಿ ಅಕ್ಕನಿಗೆ 2-3 ಮಕ್ಕಳಾಗಿ ಅಕ್ಕನ ಬಾಣಂತನ, ಮಕ್ಕಳ ಪೋಷಣೆ ಎಂದು ಹೊತ್ತು ಹೋಗಿದ್ದೇ ಗೊತ್ತಾಗದೆ ಶಾಲೆಗೆ ಹೋಗುವ ಆಸಕ್ತಿಯೂ ಕಡಿಮೆಯಾಯಿತು. ಅಷ್ಟಕ್ಕೂ ಶಾಲೆಗೆ ಹೋಗಲೇಬೇಕೆಂದು ಯಾರೂ ಒತ್ತಾಯಿಸಲೂ ಇಲ್ಲ. ಹಬ್ಬಗಳಿಗೆ ದೊರೆಯುತ್ತಿದ್ದ ಹೊಸ ಬಟ್ಟೆ, 3 ಹೊತ್ತಿನ ಊಟ ದೊರಕಿ ಬದುಕಿನ ಭವಿಷ್ಯದ ಕನಸಿಗೆ ಸಮಯವೂ ಇರಲಿಲ್ಲ. ಮನೆಯ ಕೆಲಸಗಳ ಜವಾಬ್ದಾರಿ ಹೆಗಲೇರಿ ಅಕ್ಕನ ಮಕ್ಕಳ ಆರೈಕೆಯಲ್ಲಿ ಪುರುಸುತ್ತಿಲ್ಲದ ಬಳಕೆಯ ವಸ್ತುವಾದಳು. ನೆರೆಮನೆಯ ಗೆಳತಿ ಝಾನ್ಸಿ ತನ್ನ ಸಹಪಾಠಿಯಾಗಿದ್ದು PUC ಮುಗಿಸಿ ಶಿಕ್ಷಕ ತರಬೇತಿಗೆ ಹೋಗುತ್ತಿದ್ದಳು. ಸಿಕ್ಕಾಗಲೆಲ್ಲ ಓದು, ಮುಂದೊಂದು ದಿನ ಅನುಭವಿಸ್ತೀಯ ಎಂದು ಕಿವಿಮಾತು ಹೇಳುತ್ತಿದ್ದಳಾದರೂ ತನ್ನ ಆಸೆಯನ್ನು ಅಕ್ಕನೂ ಕೂಡ ಕೇಳುವಂತಿರಲಿಲ್ಲ. ಈ ಹುಡುಗಿಯನ್ನು ಜೀತದಾಳಿನಂತೆ ನೋಡಿಕೊಳ್ಳುತ್ತಿದ್ದಾರೆ ಎಂದು ಜನ ಆಡಿಕೊಳ್ಳಲು ಶುರುವಾದಾಗ ಮದುವೆ ಮಾಡಿ ಕಳಿಸಿಬಿಡುವ ಯೋಚನೆ ಮಾಡಿದರು. ಕೆಲ ದಿನದ ಹಿಂದೆ ಕೇರಳದಿಂದ ಬಂದು ಒಂಟಿಯಾಗಿದ್ದ ಲಾರಿ ಡ್ರೈವರ್ ವರ್ಗೀಸ್ ತನ್ನನ್ನು ಮದುವೆಗೆ ಕೇಳಿದಾಗ ಅವನಿಗೆ ಡಿಮಾಂಡುಗಳೇನೂ ಇರಲಿಲ್ಲವಾದ್ದರಿಂದ ಸಾಧ್ಯವಾದಷ್ಟು ಕೊಟ್ಟು ಮದುವೆ ಮಾಡಿಬಿಟ್ಟರು. ಅದೇ ಊರಿನಲ್ಲಿ ಸಣ್ಣದೊಂದು ಬಾಡಿಗೆ ಮನೆ ಮಾಡಿ ಒಂದೆರಡು ತಿಂಗಳು ಕಳೆದಾಗ ವರ್ಗೀಸ್ ತನ್ನನ್ನು ಕರೆದು, ಕೇರಳದ ನಮ್ಮೂರಿಗೆ ಹೋಗಿ ಬರುವ, ನಿನ್ನನ್ನು ಎಲ್ಲರಿಗೂ ಪರಿಚಯಿಸಬೇಕು, ಚಂದದ ಸೀರೆ ಉಟ್ಟು ಒಡವೆಗಳನ್ನೆಲ್ಲ ಹಾಕಿಕೋ ಎಂದು ಪ್ರೀತಿಯಿಂದ ಹೇಳಿದಾಗ ತನಗೆ ಎಲ್ಲಿಲ್ಲದ ಖುಷಿ. ಗಂಡನ ಜೊತೆ ಊರು ಸುತ್ತುವ ಆಸೆಯಿಂದ ಸಂಭ್ರಮದಲ್ಲಿ ಹೊರಟು ತಿರುವಾಂಕೂರಿನ ಕೋನಿ ಎಂಬ ಊರಿಗೆ ಹೋಗಬೇಕಿತ್ತು.
ಕ್ಯಾಲಿಕಟ್ ತಲುಪುವಾಗ ಸಂಜೆಯಾಗಿ ಬಿಟ್ಟಿತು. ಊಟ ಮುಗಿಸಿ ಅಲ್ಲೇ ಉಳಿದು ಬೆಳಿಗ್ಗೆ ಹೊರಡುವುದೆಂದು ಹೋಟೆಲ್ ಒಂದರಲ್ಲಿ ತಂಗಿದರು. ಸ್ನಾನಕ್ಕೆ ಹೋಗುವ ಮೊದಲು ಒಡವೆಗಳನ್ನೆಲ್ಲ ಬಿಚ್ಚಿಡುವಾಗ, ಓಲೆ ಉಂಗುರಗಳನ್ನೂ ಬಿಚ್ಚಿಡು, ಇಲ್ಲಿ ತುಂಬ ಶೆಕೆ, ಆರಾಮಾಗಿ ಮಲಗುವ, ನಿನಗೆ ಆಯಾಸವಾಗಿ ಬಿಟ್ಟಿದೆ ಎಂದು ತಾನೂ ಒಡವೆಗಳನ್ನು ಬಿಚ್ಚಲು ಸಹಕರಿಸುತ್ತಾ ಎಲ್ಲವನ್ನು ಒಂದು ದೊಡ್ಡ ಚೌಕದಲ್ಲಿ ಕಟ್ಟಿ ಸೂಟ್ಕೇಸಿನಲ್ಲಿ ಜೋಪಾನವಾಗಿಡು ಎಂದು ಜಾಗ್ರತೆ ಮಾಡಿದ. ಇಬ್ಬರಿಗೂ ಪ್ರಯಾಣದ ದಣಿವಿದ್ದರಿಂದ ಬೇಗನೆ ಮಲಗಿ ಅವನ ತೋಳಲ್ಲಿ ತಲೆಯಿಟ್ಟು ಸುಖನಿದ್ದೆ ಮಾಡಿದಳು. ವಾಹನಗಳು ಎದೆ ಮೇಲೆ ಓಡುವಂತೆ ಸದ್ದು ಕೇಳಿ ತಾನೆಲ್ಲಿದ್ದೇನೆ ಎಂದು ಬೆಚ್ಚಿ ಎಚ್ಚರವಾಗಿ ಅಪರಿಚಿತ ಊರಿನಲ್ಲಿರುವುದು ನೆನಪಾಗಿ ಕಣ್ಣು ಬಿಟ್ಟಾಗ ಗಂಡನ ಆಲಿಂಗನದಲ್ಲಿ ಮಲಗಿದ್ದವಳಿಗೆ ಪಕ್ಕದಲ್ಲಿ ಗಂಡನನ್ನು ಕಾಣದೆ ತಾನು ಏಳಲೂ ತಡವಾಗಿದ್ದಕ್ಕೆ ನಾಚಿಕೆಯಾಗಿ ಬೇಗ ಬೇಗನೆ ಎದ್ದು ಕೂದಲು ಸುತ್ತಿ ಕಟ್ಟಿ ಬಚ್ಚಲಿಗೆ ಹೋಗಿ ತನ್ನ ಕೆಲಸ ಮುಗಿಸಿ ಬಂದು ಗಂಡ ಹೊರಗೆಲ್ಲೋ ಹೋಗಿರಬೇಕೆಂದು ಕಾಯುತ್ತಾ ಕುಳಿತಳು. ಎಷ್ಟು ಹೊತ್ತಾದರೂ ಕಾಣದಿದ್ದಾಗ ಭಯ ಕಾಡಲು ಶುರುವಾಗಿ ಬಿಟ್ಟಿತು. ಕೋಣೆಯಲ್ಲಿ ನೋಡಿದರೆ ಸೂಟ್ಕೇಸ್ ಕೂಡ ಕಾಣುತ್ತಿಲ್ಲ. ಎದ್ದು ಮಂಚದ ಅಡಿಯಿಂದ ಹಿಡಿದು ಎಲ್ಲೆಡೆ ಹುಡುಕಿ ಭಯದಿಂದ ಹೊರಗೆ ಬಂದು ನೋಡಿದರೆ ಎಲ್ಲೂ ಕಾಣುತ್ತಿಲ್ಲ. ತಾನು ಹೆದರಿ ಓಡಾಡುತ್ತಿರುವುದನ್ನು ಕಂಡ ಲಾಡ್ಜಿನವರು ಏನೆಂದು ವಿಚಾರಿಸಿದಾಗ ಗಂಡ ಕಾಣಿಸುತ್ತಿಲ್ಲ, ಸೂಟ್ಕೇಸ್ ಕೂಡ ಇಲ್ಲದ ಬಗ್ಗೆ ಹೇಳಿದ್ದನ್ನು ಕೇಳಿ, ಹಾಗಾದರೆ ನಿನ್ನ ಗಂಡ ನಿನಗೆ ಟೋಪಿ ಹಾಕಿದ, ನಿನ್ನ ಒಡವೆಗಳನ್ನೆಲ್ಲ ಹಾರಿಸಿ ಊರು ಬಿಟ್ಟ, ಬೇಗ ನೀನು ನಿನ್ನ ಊರಿಗೆ ಮರಳಿ ಬಿಡು ಎಂದಾಗ ತನ್ನ ಕೈಯಲ್ಲಿ ಒಂದು ಪೈಸೆಯೂ ಇಲ್ಲವೆಂದು ಹೆದರಿ ಅಳುವುದನ್ನು ಕಂಡು ಬಸ್ಸಿಗೆ ಹಣ ಕೊಟ್ಟು ಊರಿನ ಕಡೆ ಬಸ್ ಹತ್ತಿಸಿ ಕಳಿಸುವ ವ್ಯವಸ್ಥೆ ಮಾಡಿದರು. ತನಗಾದ ಮೋಸಕ್ಕೆ ಸಂಕಟ ಪಡುತ್ತಾ ಮರಳಿ ಅಕ್ಕನ ಮನೆ ಸೇರುವಂತಾಯಿತು. ಮತ್ತೆ ಮೊದಲಿನಂತೆ ವಿಧಿಯಾಟದ ಗೊಂಬೆಯಾದಳು. ದಿನಗಳು ವರ್ಷಗಳೇ ಆದರೂ ಗಂಡನ ಸುಳಿವು ಸಿಗಲೇ ಇಲ್ಲ. ಅಕ್ಕನಿಗೆ ಬಾಣಂತನ ಮಾಡಿದ್ದಲ್ಲದೆ ಇದೀಗ ಅವರ ಮಕ್ಕಳ ಬಾಣಂತನಕ್ಕೂ ಅಣಿಯಾಗಬೇಕಿತ್ತು. ತನ್ನ ಜನ್ಮದ ಬಗ್ಗೆ ಜಿಗುಪ್ಸೆ ಕಾಡಲಾರಂಭಿಸಿತು. ಸ್ವಲ್ಪ ಹೊತ್ತನ್ನು ಕೂಡ ತನಗಾಗಿ ಮೀಸಲಿಡದೆ ಪ್ರತಿಯೊಂದಕ್ಕೂ ಬೇರೆಯವರನ್ನು ಆಶ್ರಯಿಸಬೇಕಾದ ಅನಿವಾರ್ಯತೆ, ಯಾರ ಹಂಗಲ್ಲೂ ಇಲ್ಲದೆ ಬದುಕುವುದು ಹೇಗೆಂಬ ಯೋಚನೆ ಬೆನ್ನಟ್ಟಿತು. ಮನೆಗೆ ಬಂದು ಹೋಗುವವರಿಗೆಲ್ಲ ಪಾಪ, ಇವಳಿಗೆ ಯಾರೂ ಇಲ್ಲ, ಇನ್ನು ನಾವೇ ನೋಡಿಕೊಳ್ಳಬೇಕಲ್ಲ, ಮನೆಯಲ್ಲಿ ಕೆಲಸ ಗಿಲ್ಸ ಮಾಡಿಕೊಂಡಿರ್ತಾಳೆ ಎಂದು ಭಾವ ಎಷ್ಟೋ ಸಲ ಹೇಳಿದರು. ಹಾಗಾದರೆ ಈ ಮನೆಯಲ್ಲಿ ತನ್ನ ಪಾತ್ರವೇನು? ಚರ್ಚಿಗೆ ಹೋದಾಗಲೆಲ್ಲ ಝಾನ್ಸಿ ಹೇಳುತ್ತಿರುತ್ತಾಳೆ, ನಿನಗೆ ಎಷ್ಟು ಹೇಳಿದರೂ ಗೊತ್ತಾಗಲ್ಲ ನೋಡು, ನಿನ್ನ ಬದುಕಿನ ಬಗ್ಗೆ ಚಿಂತೆ ಇಲ್ಲ, ಓದು ಎಂದರೆ ಆಗ ಓದಿಲ್ಲ, ಯಾವಾಗ ಬುದ್ಧಿ ಬರುತ್ತೋ ನನಗಂತೂ ಗೊತ್ತಿಲ್ಲ ಎನ್ನುತ್ತಾ ಮುನಿಸಿಕೊಂಡದ್ದೂ ಇದೆ. ತನ್ನ ಜೊತೆಯಲ್ಲಿ ಓದಿದ ಝಾನ್ಸಿ ತರಬೇತಿ ಪಡೆದು ಈಗ ಶಿಕ್ಷಕಿಯಾಗಿದ್ದಾಳೆ. ಅವಳ ಗಂಡನೂ ಬ್ಯಾಂಕಿನಲ್ಲಿ ಉದ್ಯೋಗಿಯಾಗಿದ್ದು ಅವರೊಂದಿಗೆ ತನ್ನ ಪಾಡನ್ನು ಹೇಳಿಕೊಂಡಿರಬೇಕೇನೋ. ತನ್ನ ಓದಿಗೆ ಇನ್ನೇನು ಕೆಲಸ ಸಿಗಲು ಸಾಧ್ಯ? ಕೊನೆ ಪಕ್ಷ ಪಿಗ್ಮಿ ಕಲೆಕ್ಟರ್ ಆಗಿ ಕೆಲಸ ಸಿಕ್ಕಿದ್ದು ತನ್ನ ಪುಣ್ಯ, ಅದು ಸಹ ಝಾನ್ಸಿಯ ಗಂಡನ ಕೃಪೆಯಿಂದಾಗಿ. ಈ ವಿಚಾರವನ್ನು ಮನೆಯಲ್ಲಿ ಹೇಳಿದಾಗ ಎಲ್ಲರ ಮುಖದಲ್ಲಿ ತಿರಸ್ಕಾರ.
ತನ್ನ ದೃಢ ನಿರ್ಧಾರದ ಮಾತಿಗೆ ಮನಸ್ಸಿಲ್ಲದ ಮನಸ್ಸಿನಿಂದ ಎಲ್ಲಾದರೂ ಹಾಳಾಗಿ ಹೋಗಲಿ ಎಂದು ಸುಮ್ಮನಾಗಿರಬೇಕು. ಬರೇ ಮನೆಗೆಲಸ ಮಾಡಿ ತಿಳಿದಿದ್ದವಳಿಗೆ ಮೊದಮೊದಲು ಪಿಗ್ಮಿ ಕಲೆಕ್ಷನ್ ಮಾಡೋದು ಸ್ವಲ್ಪ ಮುಜುಗರ ತಂದರೂ ಗೆಳತಿ ಕೊಟ್ಟ ಆತ್ಮಸ್ಥೈರ್ಯದಿಂದ ಹೊಂದಿಕೊಂಡಳು. ತನ್ನ ಕೆಲಸದ ನಿಮಿತ್ತ ಅನೇಕರ ಪರಿಚಯವಾಗುವಂತಾಗಿ ಒಂದು ರೀತಿಯ ಖುಷಿಯಿತ್ತು. ಪ್ರತಿದಿನ ಬ್ಯಾಂಕಿಗೂ ಬರಬೇಕಾದ ಅನಿವಾರ್ಯತೆ ಇದ್ದುದರಿಂದ ಬ್ಯಾಂಕಿನವರೊಂದಿಗೆ ಒಡನಾಟವಾಗಿ ಹೆಚ್ಚು ಹೊತ್ತು ಅಲ್ಲೇ ಕಳೆಯುವಂತಾಗಿತ್ತು. ತನ್ನ ಲವಲವಿಕೆಯ ಪರಿವರ್ತನೆ ಕಂಡು ಝಾನ್ಸಿ, ಭೇಷ್, ನೀನು ನಿನಗಾಗಿ ಬದುಕು, ಹೀಗೆ ಯಾವತ್ತೂ ನಗುನಗುತ್ತಾ ಇರು, ಇನ್ನು ಹಿಂದೆ ತಿರುಗಿ ನೋಡಬೇಡ, ಮುಂದಿನ ಜೀವನವನ್ನಾದರೂ ಚಂದದಲ್ಲಿ ಅನುಭವಿಸು ಎಂದು ಕಿವಿ ಹಿಂಡಿದ್ದಳು. ಹಗಲಿಡೀ ಮನೆಯಲ್ಲಿರದ ತನ್ನ ಬಗ್ಗೆ ಮನೆಯವರಿಗೂ ಅಸಮಾಧಾನ ಶುರುವಾಗಿತ್ತು. ಬೆಳಿಗ್ಗೆ ಸಾಧ್ಯವಾದಷ್ಟು ಕೆಲಸ ಮಾಡಿಯೇ ಹೋಗುತ್ತಿದ್ದುದಾದರೂ ಎಲ್ಲರಿಗೂ ಸುಲಭದಲ್ಲಿ ಸಿಗುತ್ತಿದ್ದ ತಾನು ಸಂಜೆಯೇ ಮರಳುತ್ತಿದ್ದುದರಿಂದ ಮೆಲ್ಲ ಮೆಲ್ಲನೆ ಚುಚ್ಚು ಮಾತುಗಳು ಶುರುವಾಗಿ ತಾನಿಲ್ಲದ ವೇಳೆ ತನ್ನ ಬಗ್ಗೆಯೇ ಮಾತಾಡುವುದು, ಅಕ್ಕಪಕ್ಕದವರ ಬಳಿಯೂ ದೂರಿಕೊಂಡೇ ಇರುವುದು ಕಿವಿಗೆ ಬಿದ್ದು ಬೇಸರವಾಗಿತ್ತು. ಯಾವತ್ತೂ ಪಾತ್ರೆ ತೊಳೆಯುತ್ತಾ ಬಟ್ಟೆ ಒಗೆಯುತ್ತಾ ಇರುವುದನ್ನೇ ನೋಡಬಯಸುವ ಮಂದಿಯ ಮಧ್ಯೆ ತಾನು ಗುಂಪಿಗೆ ಸೇರದ ಪದವಾದಳು. ಸಣ್ಣ ಪುಟ್ಟ ವಿಚಾರಕ್ಕೂ ಇದ್ದರೆ ಇರಬಹುದು, ಹೋದರೆ ಹೋಗಬಹುದು ಎಂದು ನಿಂದಿಸಲಾರಂಭಿಸಿದರು. ಹೀಗಿರುವಾಗಲೇ ಬಾಲುಗೆ ಅನಾರೋಗ್ಯವಾಗಿದ್ದು ತಾವಿಬ್ಬರೂ ಮತ್ತಷ್ಟು ಹತ್ತಿರವಾಗಿದ್ದು ತನ್ನ ಕಥೆಯನ್ನೆಲ್ಲ ಕೇಳಿದ ಬಾಲು ಎಲ್ಲೂ ಹೋಗಬೇಡ, ಇಲ್ಲೇ ಇರು ಎಂದು ಒತ್ತಾಯಿಸಿದ್ದು. ಏನಾದರೂ ಅಂದುಕೊಳ್ಳುತ್ತಾರೆ ಬೇಡವೆಂದಾಗ ಯಾರೇನಾದರೂ ತಿಳಿದುಕೊಳ್ಳಲಿ, ಸದ್ಯಕ್ಕೆ ಇಲ್ಲೇ ನಿನ್ನ ಪಾಡಿಗೆ ಇರು, ಮತ್ತೆ ನೋಡುವ ಎಂದು ಆದೇಶ ಮಾಡಿದಾಗ ಸುಮ್ಮನೆ ತನ್ನ ಬಟ್ಟೆ ತುಂಬಿಸಿ ವಿಧೇಯತೆ ತೋರಿತು. ಅಷ್ಟಕ್ಕೂ ತನ್ನನ್ನು ಪ್ರೀತಿಯಿಂದ ಹೋಗಬೇಡವೆಂದು ಅಲ್ಲಿ ಯಾರೂ ತಡೆದಿಲ್ಲ. ಅಕ್ಕನಿಗೆ ಮಾತ್ರ ಹೋಗಿ ಬರುತ್ತೇನೆಂದು ಹೇಳಿ ಬ್ಯಾಗು ಹೆಗಲಿಗೇರಿಸಿ ನಡೆದಿದ್ದಳು. ಹಾಗೆ ಪ್ರಾರಂಭವಾದ ಬಾಲು ಜೊತೆಗಿನ ಬದುಕು. ಹೀಗೂ ಬದುಕಿನಲ್ಲಿ ಸುಖವಿದೆ ಎಂದು ಅನುಭವಿಸಿದ್ದೇ ಅಂದಿನಿಂದ. ಬಾಲುವಿನ ಜೊತೆ ಹೆಚ್ಚು ತಿರುಗಿದ್ದೇ ದೇವಾಲಯ, ಚರ್ಚ್, ವೃದ್ಧಾಶ್ರಮಗಳಿಗೆ. ಕಣ್ಣು ಮುಚ್ಚಿ ಕುಳಿತು ಪ್ರಾರ್ಥನೆ ಮಾಡುವಾಗಲೆಲ್ಲ ಅಷ್ಟು ಹೊತ್ತು ಏನು ಬೇಡಿದೆ? ಬಾಲು ಛೇಡಿಸುತ್ತಿದ್ದ. ಈ ಪ್ರಯಾಣ ಹೀಗೇ ಮುಂದುವರಿಯಲಿ ಎಂದಷ್ಟೇ ಎನ್ನುವಾಗ ಕಣ್ಣಂಚು ತೇವವಾಗುತ್ತಿತ್ತು. ಜೊತೆ ಜೊತೆಯಲ್ಲೇ ಎಲ್ಲೆಡೆ ಸುತ್ತಿದ್ದು, ತಿಂದಿದ್ದು, ನಕ್ಕಿದ್ದು ಅಷ್ಟೇ ಯಾಕೆ, ತನ್ನನ್ನು ಕಂಡರೆ ಗುರ್ರು ಎನ್ನುತ್ತಿದ್ದ ಬಾಲುವಿನ ಆಪ್ತ ಬ್ಲ್ಯಾಕಿಯೂ ತನಗೆ ಒಲಿದು ಬಿಟ್ಟಿದ್ದ. ಮನೆ ಸುತ್ತ ಗಿಡ ನೆಟ್ಟು ಚಂದದ ಹೂದೋಟವೇ ಆಗಿಬಿಟ್ಟಿತು. ಬದುಕಿನಲ್ಲಿ ಅನುಭವಿಸಿದ ಕಹಿ ಘಟನೆಗಳನ್ನೆಲ್ಲ ಮಣ್ಣೊಳಗೆ ಹೂತು ಗೊಬ್ಬರವಾಗಿಸಿ ಹೂವರಳಿದ್ದನ್ನು ನೋಡುವುದೆಂದರೆ ಅದೆಂತಹ ನಿರಾಳತೆ ಎಂಬುದನ್ನು ಸ್ವತಃ ಪ್ರಯೋಗ ಮಾಡಿದ್ದಳು. ತಾನಿಲ್ಲಿರುವುದನ್ನು ಅಕ್ಕಪಕ್ಕದವರು ಯಾರೋ ಬಾಲುವಿನ ಹೆಂಡತಿಗೆ ಹೇಳಿರಬೇಕು. ಯಾರು ತಾನೇ ಸಹಿಸಿಯಾರೋ, ಹೋಮ್ ನರ್ಸ್ ಇಟ್ಟುಕೊಂಡಿದ್ದೇನೆ ಎಂಬುದು ಬಾಲು ಸಮರ್ಥನೆ. ತಾನು ಮಾಡಿದ್ದನ್ನು ಆಸ್ವಾದಿಸಿ ಕುಡಿಯುವಾಗಲೆಲ್ಲ ಬಾಲು ಹೇಳುತ್ತಿರುತ್ತಾರೆ, ನೀನು ಸಕಲ ಕಲಾ ವಲ್ಲಭೆ, ಆದರೆ ಹೇಗೆ ಎಲ್ಲರಿಗೂ ತಿರಸ್ಕೃತಳಾಗಿಬಿಟ್ಟೆ ಎಂಬುದೇ ನನಗೆ ವ್ಯಥೆ ಎನ್ನುವಾಗ ಸಂಕಟದಲ್ಲೂ ನಕ್ಕು ಒಳಗೊಳಗೆ ಜಂಬ ಪಟ್ಟಿದ್ದೇ ಪಟ್ಟಿತು.
ಹೀಗೆ ವರ್ಷ ಕಳೆದದ್ದೇ ತಿಳಿಯಲಿಲ್ಲ. ತನ್ನ ಮನದ ಇಂಗಿತದಂತೆ ತಾವಿಬ್ಬರೂ ಹೆಚ್ಚು ಬಾರಿ ಹೋಗಿದ್ದೇ ಕೂಡಿಗೆ ಶಕ್ತಿ ವೃದ್ಧಾಶ್ರಮಕ್ಕೆ. ತಿಂಗಳಿಗೊಮ್ಮೆಯಾದರೂ ಭೇಟಿ ನೀಡಿ ಅಲ್ಲಿರುವ ಅವ್ವ, ಅಮ್ಮ, ಅಕ್ಕ, ಅಣ್ಣ, ಅಜ್ಜಂದಿರ ಜೊತೆ ಗಂಟೆಗಟ್ಟಲೆ ಹರಟಿ ಬರುವುದೆಂದರೆ ಏನೋ ಖುಷಿ. ಅವರೊಳಗೆ ಅದೆಷ್ಟೆಷ್ಟು ಕಥೆಗಳು. ಅವರು ಮನಸ್ಸು ಬಿಚ್ಚುವಾಗ ಕೇಳಲು ಕಿವಿಗೊಟ್ಟರೆ ಸಾಕು. ತಾಳ್ಮೆಯಿಂದ ಕೇಳಿ ಮಾತು ಮುಗಿಯುವವರೆಗೆ ಹುಂಗುಟ್ಟಿ ಧೈರ್ಯ ತುಂಬಿ ಹೊರಡುವಾಗ ಅವರ ಮುಖದಲ್ಲಿ ಕಾಣುವ ಮುಗುಳ್ನಗು. ಬಾಳ ಸಂಗಾತಿಗಳನ್ನು ಕಳೆದುಕೊಂಡವರು, ಮಕ್ಕಳಿಂದ ತಿರಸ್ಕೃತರಾದವರು, ಯಾರೂ ಇಲ್ಲದವರು, ಎಲ್ಲ ಇದ್ದು ಸ್ವ ಇಚ್ಛೆಯಿಂದ ಬಂದವರು, ಹೀಗೆ ತರಾವರಿ ಕಾರಣಗಳನ್ನು ಹೇಳಿ ಅಳಲು ತೋಡಿಕೊಳ್ಳುತ್ತಾರೆ. ಆ ಮುತ್ತಜ್ಜಿ ಗಂಗವ್ವನಿಗೆ ವಯಸ್ಸು 100 ದಾಟಿದರೂ ಈಗಲೂ ಊರಿನದೇ ಚಿಂತೆ. ಸ್ವಲ್ಪ ಹೆಚ್ಚೇ ಮಾತನಾಡುವ ಕಲ್ಯಾಣಿಯಮ್ಮ ಮಗನಿಂದಲೇ ಹೊಡೆಸಿಕೊಂಡವರು. ಅವರು ಎಷ್ಟು ಚೆನ್ನಾಗಿ ಜನಪದ ಹಾಡುತ್ತಾರೆ. ಸದಾ ಓದಿಕೊಂಡೇ ಇರುವ ಗೀತಕ ನಿವೃತ್ತ ಶಿಕ್ಷಕಿ. ಮಾತಿನಲ್ಲೇ ಅವರ ಅರಿವಿನ ಆಳ ಅರಿವಾಗುತ್ತದೆ. ಒಂದು ಕಣ್ಣು ಕಾಣದ ರಾಜಣ್ಣನಂತೂ ರಾಜಕೀಯ ಅರೆದು ಕುಡಿದವರು. ಕಂತೆ ಕಂತೆ ಕತೆಗಳಿಗೆ ಅಸಹಾಯಕಳಾಗಿ ತಾನು ಸಾಕ್ಷಿಯಾಗುವ ಹೊತ್ತು ಬಾಲು ಆಶ್ರಮದ ಮ್ಯಾನೇಜರ್ ಜೊತೆ ಹರಡುತ್ತಾರೆ. ಪದೇ ಪದೇ ಹೋಗುತ್ತಿದ್ದುದರಿಂದ ಅವರಿಬ್ಬರು ಗೆಳೆಯರಾಗಿ ಬಿಟ್ಟಿದ್ದರು. ಅಲ್ಲಿಂದ ಮರಳುವಾಗ ಯಂಕವ್ವನಂತೂ ಹೋಗಬೇಡವೆಂದು ಒತ್ತಾಯ ಮಾಡೋರು. ನಿಮ್ಮ ದಣಿಗಳು ಕೆಲಸ ಕೊಟ್ಟರೆ ಇಲ್ಲೇ ಬಂದು ಇದ್ದು ನಿಮ್ಮೆಲ್ಲರ ಸೇವೆ ಮಾಡಿಕೊಂಡಿರುತ್ತೇನೆ ಎಂದು ಹಾಸ್ಯ ಮಾಡಿ ಹೊರಬರುತ್ತಿದ್ದಳು. ಬಾಲು ನೆನಪು ತೀವ್ರವಾಗಿ ಕಾಡಲಾರಂಭಿಸಿ ನಿದ್ದೆ ಮಾಡಲಾಗದೆ ಒದ್ದಾಡಿದಳು. ಮೊಬೈಲ್ ತೆರೆದು ನೋಡಿದರೆ ಆನ್ಲೈನ್ ಬಂದೇ ಇಲ್ಲ. ವಾಟ್ಸಪ್ ನೋಡಿದರೆ ಬಾಲುವಿನ ಲಾಸ್ಟ್ ಸೀನ್ ನಿನ್ನೆ ಬೆಳಿಗ್ಗೆಯೇ ಇದೆ. ಗಾಬರಿಯಾಗತೊಡಗಿತು. ಹೇಗೋ ಹೊತ್ತು ಕಳೆದು ಬೆಳಿಗ್ಗೆ 4 ಗಂಟೆಗೆ ಎದ್ದು ಬಾಲುವಿನ ಆರೋಗ್ಯಕ್ಕಾಗಿ ಜೀಸಸ್ ಅನ್ನು ಬೇಡಿದಳು. ತನ್ನ ಬಟ್ಟೆಗಳನ್ನು ಜೋಡಿಸುವಾಗ ಬಾಲು ಕೊಡಿಸಿದ ಕೊಡುಗೆಗಳನ್ನು ಮರೆಯದೆ ಬ್ಯಾಗೊಳಗೆ ಎತ್ತಿಟ್ಟಳು. ಕಣ್ಣು ತುಂಬಿ ಕೆನ್ನೆಗಳ ಮೇಲೆ ಹರಿಯುತ್ತಲೇ ಇತ್ತು. ಬೆರಳು ಯಾಂತ್ರಿಕವಾಗಿ ಮೊಬೈಲ್ ಕೀಬೋರ್ಡ್ ಒತ್ತಿತು. ಪ್ರಿಯ ಬಾಲು, ನಾನು ದೂರದಿಂದ ಕಂಡ ಬದುಕಿನ ಸುಖವನ್ನು ಹತ್ತಿರದಿಂದ ತೋರಿಸಿದ್ದೀರಿ. ಯಾವತ್ತಿದ್ದರೂ ನಾನು ವಿದಾಯ ಹೇಳಲೇಬೇಕಿತ್ತು. ಒಂದು ವರ್ಷದ ಬದುಕು ಮುಂದಿನ ಆಯುಷ್ಯ ಕಳೆಯುವಷ್ಟು ಚೈತನ್ಯ ತುಂಬಿದೆ. ಹತ್ತಿರದಿಂದ ನೋಡುವ ಬದಲು ದೂರದಿಂದ ನಿಮ್ಮನ್ನು ನೆನಪಿಸಿಕೊಳ್ಳುವುದೇ ಇಬ್ಬರಿಗೂ ಕ್ಷೇಮ. ನಿಮ್ಮ ಆರೋಗ್ಯ ಬೇಗ ಸುಧಾರಿಸಿ ನಿಮ್ಮ ಕುಟುಂಬ ನೆಮ್ಮದಿಯಾಗಿರಲಿ. ಈ ಒಂದು ದಿನ ಬಂದೇ ಬರುತ್ತದೆಂದು ನಮಗೆ ಪೂರ್ವ ನಿಶ್ಚಿತ ತಾನೆ. ನಾನು ಇಲ್ಲಿಂದ ಹೊರಡುವ ಸಮಯವಾಗಿದೆ. ನಿಮ್ಮ ಪ್ರೀತಿಗೆ ಸದಾ ಋಣಿ ಎಂದು ಪೂರ್ಣ ವಿರಾಮ ಇಡುವ ಮೊದಲೇ ಮೊಬೈಲ್ ಸ್ಕ್ರೀನಿಗೆ ಹನಿಯೊಂದು ಬಿತ್ತು. ಕಣ್ಣನ್ನು ಗಟ್ಟಿ ಮುಚ್ಚಿ ಕಣ್ಣೀರನ್ನು ಒಳತಳ್ಳಿ ಎದ್ದು ಬಂದು ಬ್ಲ್ಯಾಕಿಗೆ ಊಟ ಹಾಕಿ ಅವನ ತಲೆ ನೇವರಿಸಿ ಸಾರಿ ಹೇಳಿದಾಗ ಅವನು ಏನೇನೋ ಸದ್ದು ಮಾಡಿ ಅರ್ಥವಾಗದಂತೆ ತಲೆ ತಗ್ಗಿಸಿದ.
ಮನೆ ಬೀಗ ಹಾಕಿ ಬ್ಯಾಗ್ ಹಿಡಿದು ಗೇಟ್ ಬಳಿ ಬರುವಾಗ ಬ್ಲ್ಯಾಕಿ ಬೇಡವೆನ್ನುವಂತೆ ರಾಗ ಎಳೆದು ಬೊಗಳಿತು. ಕಂಬನಿ ಉದುರದಂತೆ ಮತ್ತೆ ಮತ್ತೆ ರೆಪ್ಪೆಗಳನ್ನು ಗಟ್ಟಿ ಮುಚ್ಚಿದಳು. ಬಾಲುವಿನ ಹೆಂಡತಿ ಹೇಳಿದ ಪಕ್ಕದ ಮನೆಗೆ ಹೋಗಿ ಕೀ ಕೊಟ್ಟು ಏನೂ ಮಾತಾಡದೆ ನಡೆದಳು. ಅಕ್ಕಪಕ್ಕದವರೆಲ್ಲರೂ ಒಬ್ಬೊಬ್ಬರಾಗಿ ಹೊರಬಂದರು. ಈಗ ಚರ್ಚೆ ಪ್ರಾರಂಭವಾಗಬಹುದು. ಯಾರೂ ಸ್ವೀಕರಿಸಲಾಗದ ಪಾತ್ರ ತನ್ನದು. ಹೆಜ್ಜೆಯ ವೇಗವನ್ನು ಹೆಚ್ಚಿಸಿದಳು. ರಿಕ್ಷಾ ಹತ್ತಿ ವಿಳಾಸ ಹೇಳಿದಳು. ರಿಕ್ಷಾದ ಜೊತೆಗೆ ಮನಸ್ಸು ಓಡುತ್ತಿದೆ. ತನ್ನ ವಯಸ್ಸು ವೃದ್ಧಾಪ್ಯಕ್ಕೆ ಕಾಲಿಡುತ್ತಿದೆಯೇ ಅಥವಾ ವಯಸ್ಸಾದಂತೆ ಕಾಣೋದೇನು ಕಷ್ಟವೇ? ತಲೆಗೆ ಬಣ್ಣ ಹಚ್ಚುವುದನ್ನು ನಿಲ್ಲಿಸಿ ಕೂದಲನ್ನು ಗಂಟು ಹಾಕಿದರಾಯಿತು. ದೊಡ್ಡ ಕನ್ನಡಕ ಬಳಸಿದರಾಯಿತು. ವ್ಯಂಗ್ಯ ನಗುವೊಂದು ಹೊರದಬ್ಬುತ್ತಾ ಶಕ್ತಿ ವೃದ್ಧಾಶ್ರಮದ ಎದುರು ಬಂದು ನಿಂತ ರಿಕ್ಷಾದಿಂದ ಇಳಿದಳು. ಬ್ಯಾಗ್ ಹಿಡಿದು ದೊಡ್ಡ ಗೇಟ್ ತೆಗೆದು ಒಳಬಂದಳು. ತನಗಿಲ್ಲಿ ಆಜೀವ ಸದಸ್ಯತ್ವ ದೊರೆಯಬಹುದೇ? ಕಟ್ಟಡದೆತ್ತರಕ್ಕೂ ಕಣ್ಣಾಡಿಸುತ್ತಾ ಜೋರಾಗಿ ಕೇಳಬೇಕೆನಿಸಿತು. ಅಷ್ಟರಲ್ಲಿ ಕಟ್ಟಡದ ಎಡಭಾಗದ ಕಚೇರಿಯಿಂದ ಅಲ್ಲಿನ ಮ್ಯಾನೇಜರ್ ನಗುಮೊಗದಿಂದ ಅವಳೆಡೆಗೆ ನಡೆದು ಬಂದರು.
ಶ್ರೋತೃಗಳೇ, ಇದುವರೆಗೆ ಸ್ವೀಕೃತೆ ಸುನೀತಾ ಕುಶಾಲನಗರ ಅವರಿಂದ ಸಣ್ಣ ಕತೆ ಕೇಳಿದಿರಿ. ಇನ್ನು ಮುಂದೆ ಇವರದೇ ಸ್ವರಚಿತ ಕವನಗಳ ವಾಚನ.
ಕವಿತೆ ಬಂದಿ. ಈಗ ನಾಲ್ಕು ಬಾಹುಗಳ ಗಾಜ ಪಂಜರದೊಳಗಿನ ಕಾಲವಾದರೂ ಈ ಬಂಧನದಲ್ಲೂ ಒಂದು ಸುಖವಿದೆ. ಇಲ್ಲಿ ಕೆಂಪು ಹರಳಿನೋಲೆ, ಎರಡೆಳೆಯ ದೊಡ್ಡ ಮಾಂಗಲ್ಯ, ಜರಿ ಬಾರ್ಡರಿನ ರೇಷ್ಮೆ ಸೀರೆ, ಕುಂಕುಮ ಹಣೆಗೇರಿ ಜಡೆಗೆ ಮಲ್ಲಿಗೆ ಮುಡಿದು ಗಣಕಯಂತ್ರದ ಕೈಚಳಕದಿ ಬಯಕೆಗಳೆಲ್ಲವೂ ಈಡೇರಿದೆ. ಆಗ ಆಸೆ ಆಕಾಂಕ್ಷೆ ಅಹವಾಲುಗಳಿಗೆಲ್ಲ ಜಾಣ ಕಿವುಡಿನ ಝಲಕು. ತುರ್ತು ಬೇಡಿಕೆಗಳ ಮೂಟೆ ಕಟ್ಟಿ ಖಿನ್ನತೆಯಲ್ಲಿ ಉಸಿರುಗಟ್ಟಿ ಉವಾಚವಾಗದ ಓತಪ್ರೇತಗಳಾಗಿ ಬಾಯಾರಿಕೆಯ ದುಮಿದ ಬಂಧಿ. ಇನ್ನೊಂದು ಕವಿತೆ ನದಿ. ಹರಿಯುವಿಕೆಯಷ್ಟೇ ದೀರ್ಘ ಅರಿವು, ಸಮಾನ ಸ್ವೀಕಾರ, ಆತ್ಮಹತ್ಯೆಯನ್ನು ನಿರಾಕರಿಸದೆ ಮಲಿನ ಬಟ್ಟೆಯಲ್ಲೂ ತಟಸ್ಥೆ. ಸಮುದ್ರ ಬಾಯಿ ತೆರೆದು ನಾಲಿಗೆ ಚಾಚಿಕೊಂಡಿದೆ, ಹರಿಯುತ್ತಾ ನೀ ಧ್ಯಾನಸ್ಥೆ. ಅಳವನು ಮೀರಿದ ತಿಳಿವಿನಲ್ಲೇ ಸಮುದ್ರ ಸೇರಿದ ನಿನ್ನ ಪ್ರತ್ಯೇಕಿಸಲಾಗಿತೇ, ಅದು ನಿನಗೆ ಗೊತ್ತಾಗಲ್ಲ ಬಿಡು. ಮತ್ತೊಂದು ಕವಿತೆ. ಕವಿತೆ. ದಾರಿ ತಪ್ಪಿ ಬಂದ ಹಕ್ಕಿಯೊಂದು ಕಕ್ಕಾಬಿಕ್ಕಿಯಾಗಿ ಕಾಡುದಾರಿಯಲ್ಲೇ ಕವಿತೆಯೊಂದ ಕಕ್ಕಿ ಹಾರಿದಾಗ ಬಿಕ್ಕಿ ಬಿಕ್ಕಿ ಅತ್ತ ಕವಿತೆಯ ನೆಕ್ಕಿ ನೆಕ್ಕಿ ಗರ್ಭ ತುಂಬಿದೆ. ಕೊನೆಯ ಕವಿತೆ ನಿಘಂಟು. ಕಾಡೊಳಗಿನ ಪ್ರಣಯದಲ್ಲಿ ದಕ್ಕಿದ ಮುತ್ತುಗಳಿಗೆಲ್ಲ ಹೊಳೆ ಮೈದುಂಬಿ ನಿನಾದಿಸಿದ್ದಳು.
ಕೈಕೈ ಹಿಡಿದು ಲಲ್ಲೆಗರಿಯುತ್ತಾ ಹೊಳೆ ದಂಡೆಯನ್ನು ಹಾಯುವಾಗಲೆಲ್ಲ ಹಿಂಬಾಲಿಸಿ ರೇಗಿಸಿದ್ದಳು. ಕಾಲ ಸರಿದು ನಡುನೀರೇ ಉಳಿದರೂ ನಮ್ಮೊಲವಿಗೆ ಜೇನುಗನಸಿನ ಕಚಗಳು ಇಟ್ಟಳು. ಬೇಸಗೆಯ ಸುಡುಬಿಸಿಲಲ್ಲಿ ಹೊಳೆ ಹರಿಯುತ್ತಿದ್ದ ಕುರುಹಷ್ಟೇ. ಒಣದಡದ ಹೆಜ್ಜೆ ಮೇಲಿನ ಹೆಜ್ಜೆಗಳಲ್ಲಿ ನಾವಿಟ್ಟ ಹೆಜ್ಜೆಗಾಗಿ ತಡಕಾಡಿದೆ. ಕಾದ ಮರಳ ಮಣ್ಣಿನ ಬೆವರಿಗೂ ಸಾಕ್ಷಿಯಾದಳು. ಎಲ್ಲವನ್ನೂ ತನ್ನ ನಿಘಂಟಿನಲ್ಲಿ ಬಚ್ಚಿಡಲು ಸೊರಗಿದ ಹೊಳೆ ಮಾತನಾಡಲು ಆಗದೆ ಹರಿಯುತ್ತಲೇ ಇದ್ದಾಳೆ.
ಸುನೀತಾ ಕುಶಾಲನಗರ ಇವರಿಂದ ಇದುವರೆಗೆ ಸ್ವರಚಿತ ಕವನಗಳ ವಾಚನವನ್ನು ಕೇಳಿದಿರಿ.
ಹೋಗುವೆನು ನಾ, ಹೋಗುವೆನು ನಾ, ಹೋಗುವೆನು ನಾ, ಹೋಗುವೆನು ನಾ, ಹೋಗುವೆನು ನಾ, ಹೋಗುವೆನು ನಾ ನನ್ನ ಒಲುಮೆಯ ಗೂಡಿಗೆ.
ಕಾರ್ಯಕ್ರಮ ನಿರ್ವಹಣೆ ಎಂ ಶಕುಂತಲಾ. ಇಲ್ಲಿಗೆ ಇವತ್ತಿನ mahilaloka ಮುಗಿಯಿತು ಕೇಳುಗರೆ. ಮುಂದಿನ ಮಹಿಳಾಲೋಕದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ. mahilaloka ಪ್ರಸಾರವಾಯಿತು. ಈ ಕಾರ್ಯಕ್ರಮ AKASHVANI MADIKERI ಕೇಂದ್ರದಿಂದ ಮೂಡಿಬಂತು.